ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ ಧರ್ಮಕ್ಕಾಗಿ, ಧರ್ಮಕ್ಕಾಗಿ ಧರ್ಮಯುದ್ಧ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧರ್ಮಕ್ಕಾಗಿ, ಧರ್ಮಕ್ಕಾಗಿ, ಧರ್ಮಕ್ಕಿಸಿ ಉಳಿಸಿ, ಉಳಿಸಿ, ಉಳಿಸಿ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಕೆಲಸಗಳೇ ಹಚ್ಚಿ ಹೇಳ್ತೀನಿ. ಉಳಿಸಿ, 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 ಉಳಿಸಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನೀವು ಜಾಗ ಬಿಟ್ರೆ ಅವ್ರು ಕೂತ್ಕೋತಾರೆ. ನೀವೆಲ್ಲ
ಸ್ವಲ್ಪ ಹಿಂದೆ ತಳ್ಳಿ, ಹಿಂದೆ ಹಿಂದೆ ತಗೊಳ್ಳಿ, ಹಿಂದಕ್ಕೆ ಹಿಂದೆ.
ಇವತ್ತು ರಾಜ್ಯಾದ್ಯಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಧರ್ಮಕ್ಕಾಗಿ ಧರ್ಮಯುದ್ಧ, ಧರ್ಮಸ್ಥಳವನ್ನು ಉಳಿಸಬೇಕು, ನಮ್ಮ ಹಿಂದೂ ದೇವಾಲಯಗಳನ್ನು ಉಳಿಸುವಂಥ ವಿಚಾರವಾಗಿ ಒಂದು ಬೃಹತ್ ಸಮಾವೇಶವನ್ನು ಧರ್ಮಸ್ಥಳದಲ್ಲಿ ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ನಮ್ಮ ಮೈಸೂರು ನಗರ ವತಿಯಿಂದ, ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನೂರಾರು ಕಾರ್ಯಕರ್ತರು, ಐನೂರು ಆರುನೂರು ಜನ ನಾವೆಲ್ಲ ಒಂದು ನಾಲ್ಕು ಬಸ್ಸು, ಒಂದು ಇಪ್ಪತ್ತೈದು ಕಾರ್ಗಳಿಗೆ ಆಲ್ರೆಡಿ ಹೊರಟಿದೆ. ಎಲ್ಲರೂ ಕೂಡ ಧರ್ಮಸ್ಥಳ ಉಳಿಸೋದಕ್ಕೋಸ್ಕರ ಏನೋ ಎಲ್ಲ ನ್ಯಾಯ ಸಿಗಬೇಕು.
ನಮ್ಮ ಹಿಂದೂ ದೇವಾಲಯಗಳನ್ನ ಈ ರಾಜ್ಯ ಸರ್ಕಾರ ಏನು ಟಾರ್ಗೆಟ್ ಮಾಡ್ತಾ ಇದೆ ಅದರ ವಿರುದ್ಧ ಹಾಗೂ ನಮ್ಮ ಧರ್ಮಸ್ಥಳನ ಉಳಿಸುವಂಥ ವಿಚಾರವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ನಮ್ಮ ಇಡೀ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಮುಖಂಡರುಗಳು ಇವತ್ತು ಧರ್ಮಸ್ಥಳದ ಯಾತ್ರೆಯನ್ನು ಹೊರಟಿದ್ದೀವಿ. ಇವತ್ತು ಆ ಸಮಾವೇಶದಲ್ಲಿ ಭಾಗವಹಿಸಿ ಆ ಹಿಂದೂ ದೇವಾಲಯಗಳನ್ನು ಉಳಿಸೋದಕ್ಕೋಸ್ಕರ, ಧರ್ಮಸ್ಥಳನ ಉಳಿಸೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಸಾಥ್ ಕೊಟ್ಟು ಅದನ್ನು ಒಂದು ಬೆಂಬಲವನ್ನು ಸೂಚಿಸೋದಕ್ಕೋಸ್ಕರ ನಾವಿವತ್ತು ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ಇವತ್ತೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಹಾಗೂ ನಮ್ಮ ನಗರಾಧ್ಯಕ್ಷರಾದ ನಾಗೇಂದ್ರಣ್ಣವರು ಕೂಡ ಅವರ ನೇತೃತ್ವದಲ್ಲೂ ಕೂಡ ನಾವಿವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ನಾವೆಲ್ಲರೂ ಕೂಡ ಪ್ರವಾಸವನ್ನು ಮಾಡ್ತಾ ಇದ್ದೀವಿ.
ಬೋಲೋ.